ಬರೀ ಹತ್ತು ಸಾವಿರ ರೂಪಾಯಿಗೆ ನಾವು ಇವತ್ತೊಂದು ಬೈಕ್ ಕೊಟ್ಟಿದ್ದೀವಲ್ಲ ಸರ್? ಹೌದು, ಒಂದು ಸೈಕಲ್ ರೇಟಲ್ಲಿ ಗುಜಿರಿ ಪ್ರೈಸಲ್ಲಿ ಒಂದು ಒಳ್ಳೆ ಸಖತ್ತಾದಂಥ ಹದಿನಾಲ್ಕು ಮಾಡೆಲ್ ಮಹೇಂದ್ರ ಸೆಂಚುರಿಯೋ ಬೈಕನ್ನು ಬರೀ ಹತ್ತು ಸಾವಿರ ರೂಪಾಯಿಗೆ ಇವತ್ತು ಸರ್ ಅವರಿಗೆ ನಾವು ರೂಪಾಯಿಗೆ ಸರ್ ಅವರಿಗೆ ಇವತ್ತು ನಾವು ಬೈಕನ್ನು ಕೊಡ್ತಾ ಇದ್ದೇವೆ ಸರ್. ಹಾಗಾಗಿ ನೀವು ನಮ್ಮ ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಸಖತ್ತಾಗಿ ಮಾತಾಡ್ಬೇಕು ಸರ್. ನೀವು ಆ ಸಕಲೇಶ್ಪುರದಿಂದ ಇವತ್ತು ನಮ್ಮ ಶೋರೂಮ್ ವಿಸಿಟ್ ಮಾಡಿದಿರ ಹಲೋ ಸರ್, ತುಂಬ ಖುಷಿ ಆಗ್ತದೆ ನಮಗೆ. ಸರ್ ಮಾತಾಡಿ.
ನಾನು ಬಾಳ್ಳುಪೇಟೆ ಸಕಲೇಶ್ಪುರದಿಂದ ಬಂದಿರೋದು. ನಾನು ಯೂಟ್ಯೂಬ್ ನೋಡಿಕೊಂಡು ಇವರು ಎಲ್ಲ ವೀಡಿಯೋ ಮಾಡ್ತಿರೋದನ್ನೆಲ್ಲ ನೋಡಿ ನನಗೆ ಅಲ್ಲಿ ತುಂಬ ಶೋರೂಮ್ಗಳಲ್ಲೆಲ್ಲ ಹೋಗಿದ್ದೀನಿ. ಆದರೆ ನಮಗೆ ಈ ರೇಟಲ್ಲಿ ನಮಗೆ ಒಳ್ಳೆ ಗಾಡಿಗಳು ಸಿಗಲ್ಲ ಅಲ್ಲಿ. ಹಾಗಾಗಿ ಇದನ್ನ ನೋಡಿಕೊಂಡು ನಾನು ಬೈಕ್ ತಗೊಂಡು ಹೋಗೋಣ ಅಂತ ಬಂದೆ ಇವತ್ತು.
Friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ದಕ್ಷಿಣ ಕನ್ನಡದಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ M M second hand vehicles ನಮ್ಮ ಒಂದನೇ ಬ್ರಾಂಚಿಗೆ, ಒಂದನೇ ಶೋರೂಮಿಗೆ ಇವತ್ತು ಸಕಲೇಶ್ಪುರದಿಂದ ಮಂಜುನಾಥ್ ಸರ್ ಅವರು ಇವತ್ತು ವಿಸಿಟ್ ಮಾಡಿದ್ದಾರೆ. ನಮಗೆ ತುಂಬಾನೇ ಖುಷಿ ಆಗ್ತಿದೆ ಅಲ್ವಾ ಸರ್? ಹೌದು, ಸಕಲೇಶ್ಪುರದಿಂದ ಇವತ್ತು ಮಂಜುನಾಥ್ ಸರ್ ಅವರು ವಿಸಿಟ್ ಮಾಡಿದ್ದಾರೆ. ಹೇಗೆ ವಿಸಿಟ್ ಮಾಡಿದ್ದಾರೆ, ಯಾಕೆ ವಿಸಿಟ್ ಮಾಡಿದ್ದಾರೆ ಅಂತ ಕಂಪ್ಲೀಟ್ ಆಗಿ ಸರಲ್ಲೇ ನಿಮ್ಮಲ್ಲಿ ಹೇಳಿಕ್ಕಿದ್ದಾರೆ. ಸರ್, ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ನೀವು ಇಲ್ಲಿಗೆ ವಿಸಿಟ್ ಮಾಡಿದ್ದೀರಾ, ಹೌದಲ್ಲ ಸರ್? ಹೌದು. ನಮ್ಮ ಯೂಟ್ಯೂಬ್ ಚಾನಲ್ ನೀವು ಎಷ್ಟು ದಿನಗಳಿಂದ ವಾಚ್ ಮಾಡ್ತಿದ್ದೀರಿ?
ನಾವು ಒಂದು ತಿಂಗಳಿಂದ.
ಒಂದು ತಿಂಗಳಿಂದ ವಾಚ್ ಮಾಡ್ತಿದ್ರಿ. ಹಾಗಾಗಿ ನೋಡಿ ಫ್ರೆಂಡ್ಸ್, ಮಂಜುನಾಥ್ ಸರ್ ಅವರು ಇವತ್ತು ಚ- ಸಕಲೇಶ್ಪುರದಿಂದ ನಮ್ಮ ಶೋರೂಮಿಗೆ ಬಂದಿದ್ದಾರೆ. ಏನು ಸುಮ್ಮನೆ ಸಕಲೇಶ್ಪುರ ಅಂದ್ರೆ ಸರ್ ಎಷ್ಟು ಕಿಲೋಮೀಟರ್ ಇದೆ ಅಲ್ಲಿಂದ ಇಲ್ಲಿಗೆ?
ಇಲ್ಲಿ ತುಂಬ ನನಗೆ ಅಷ್ಟು ಅಂದಾಜಿಲ್ಲ. ಆ, ನೂರು ನೂರು ನೂರು
ಕಿಲೋಮೀಟರ್ ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ಇದೆ. ಸಕಲೇ ಇಲ್ಲಿಂದ ಹಾಸನಕ್ಕೆ ಒಂದು ನೂರ ಇಪ್ಪತ್ತು ಕಿಲೋಮೀಟರ್ ಇದೆ, ಸಕಲೇಶ್ಪುರ ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟರ್ ಇದೆ. ಹಾಗೆ ಎಪ್ಪತ್ತೆಂಬತ್ತು ಕಿಲೋಮೀಟರ್ ದೂರದಿಂದ, ನೂರು ನಮಗೆ ನೂರು ಕಿಲೋಮೀಟರ್ ಅಂತಾನೆ ಹೇಳ್ಬೋದು, ಎಪ್ಪತ್ತೆಂಬತ್ತು ಕಿಲೋಮೀಟರ್ ದೂರದಿಂದ ಮಂಜುನಾಥ್ ಸರ್ ಅವರಿಗೆ ಬೈಕ್ ಪರ್ಚೇಸ್ ಮಾಡಲಿಕ್ಕೆ ಇಲ್ಲಿಗೆ ಬರಬೇಕು. ಯಾಕೆ ಇವರಿಗೆ ಸಕಲೇಶ್ಪುರದಲ್ಲಿ ಶೋರೂಮ್ ಇಲ್ವಾ? ಹಾಸನ ಸಕಲೇಶ್ಪುರದಲ್ಲಿ ಬೇಕಾದಷ್ಟು ಶೋರೂಮ್ಗಳಿದೆ ಅಲ್ಲ ಸರ್? ಹೌದು. ಹಾಗೆ ನೋಡಿ ಫ್ರೆಂಡ್ಸ್, ನಾವು ರೀಸನಬಲ್ ರೇಟಲ್ಲಿ ಚಿಕ್ಕ ಪ್ರೈಸಲ್ಲಿ ನಾವು ಗಾಡಿಗಳು ಕೊಡ್ತೇವೆ ಅಂತ ಸರ್ ಇವತ್ತು ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ ಅಲ್ವಾ ಸರ್? ಹೌದು. ಹಾಸನ ಸಕಲೇಶ್ಪುರದಲ್ಲಿ ಶೋರೂಮ್ ಇಲ್ಲ ಅಂತಲ್ಲ. ಹಾಗೆ ಇವತ್ತು ಸರ್ ಎಷ್ಟು ಖುಷಿಯಿಂದ ನಮ್ಕೊಂಡು ನಮ್ಮ ಶೋರೂಮ್ಗೆ ಇವತ್ತು ವಿಸಿಟ್ ಮಾಡಿದ್ದಾರೆ. ಇವರಿಗೆ ಖುಷಿಯಾಗೋ ರೀತಿಯಲ್ಲಿ ಬರೀ ಹತ್ತು ಸಾವಿರ ರೂಪಾಯಿಗೆ ನಾವು ಇವತ್ತೊಂದು ಬೈಕ್ ಕೊಟ್ಟಿದ್ದೀವಲ್ಲ ಸರ್? ಹೌದು. ಒಂದು ಸೈಕಲ್ ರೇಟಲ್ಲಿ ಗುಜಿರಿ ಪ್ರೈಸಲ್ಲಿ ಒಂದು ಒಳ್ಳೆ ಸಖತ್ತಾದಂಥ ಹದಿನಾಲ್ಕು ಮಾಡೆಲ್ ಮಹೇಂದ್ರ ಸೆಂಚುರಿಯೋ ಬೈಕನ್ನು ಬರೀ ಹತ್ತು ಸಾವಿರ ರೂಪಾಯಿಗೆ ಸರ್ ಅವರಿಗೆ ಇವತ್ತು ನಾವು ಬೈಕನ್ನು ಕೊಡ್ತಾ ಇದ್ದೇವೆ ಸರ್. ಹಾಗಾಗಿ ನೀವು ನಮ್ಮ ಗಾಡಿ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಸಖತ್ತಾಗಿ ಮಾತಾಡ್ಬೇಕು ಸರ್. ನೀವು ಸಕಲೇಶ್ಪುರದಿಂದ ಇವತ್ತು ನಮ್ಮ ಶೋರೂಮ್ ವಿಸಿಟ್ ಮಾಡಿದಿರ ಹಲೋ ಸರ್, ತುಂಬ ಖುಷಿ ಆಗ್ತದೆ ನಮಗೆ. ಹಾಗೆ ಸಖತ್ತಾಗಿ ಮಾತಾಡ್ಬೇಕು ಸರ್. ಸರ್ ಮಾತಾಡಿ.
ನಾನು ಬಾಳ್ಳುಪೇಟೆ ಸಕಲೇಶ್ಪುರದಿಂದ ಬಂದಿರೋದು. ನಾನು ಯೂಟ್ಯೂಬ್ ನೋಡಿಕೊಂಡು ಇವರು ಎಲ್ಲ ವೀಡಿಯೋ ಮಾಡ್ತಿರೋದನ್ನೆಲ್ಲ ನೋಡಿ ನನಗೆ ಅಲ್ಲಿ ತುಂಬ ಶೋರೂಮ್ಗಳಲ್ಲೆಲ್ಲ ಹೋಗಿದ್ದೀನಿ. ಆದರೆ ನಮಗೆ ಈ ರೇಟಲ್ಲಿ ನಮಗೆ ಒಳ್ಳೆ ಗಾಡಿಗಳು ಸಿಗಲ್ಲ ಅಲ್ಲಿ. ಹಾಗಾಗಿ ಇದನ್ನ ನೋಡಿಕೊಂಡು ನಾನು ಬೈಕ್ ತಗೊಂಡು ಹೋಗೋಣ ಅಂತ ಬಂದೆ ಇವತ್ತು. ಅದು ಬೈಕ್ ಕೊಟ್ಟಿದ್ದಾರೆ.
ಹಾಗಾಗಿ ನೋಡಿ ಫ್ರೆಂಡ್ಸ್, ನಮಗೆ ತುಂಬಾನೇ ಖುಷಿ ಆಗ್ತದೆ. ಬರೀ ಒಂದು ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ರಾಜ್ಯದ ಮೂಲೆ ಮೂಲೆಯಿಂದನೂ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಕೊಂಡು ಹೋಗ್ತಾರೆ ಅಂದ್ರೆ ಏನು ಸುಮ್ಮನೆನಾ? ಹಲೋ ಸರ್, ಹೌದು. ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗೋದು ಮಾತ್ರವಲ್ಲ, ಅವ್ರು ಯಾವ ಯಾವ ಗಾಡಿ ತಗೊಂಡು ಹೋಗ್ತಾರೆ, ಎಷ್ಟು ಖುಷಿಯಿಂದ ತಗೊಂಡು ಹೋಗ್ತಾರೆ ಅಂತ ಪ್ರತಿಯೊಂದು ವಿಡಿಯೋಗಳು ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ನಿಮಗೆ ನೋಡ್ಬೋದು. ಹಾಗಾಗಿ ಇವಾಗ ಮಳೆಗಾಲ ಬಂದೆ, ಮಳೆಗಾಲ ಬಂದ್ರೆ ಏನು ಸುಮ್ಮನೆನಾ?
ಮಳೆಗಾಲದಲ್ಲಿ ಕೂಡ ನಮಗೆ ಹೈಯೆಸ್ಟ್ ಆಗಿ ನಮ್ಮ ಶೋರೂಮ್ಗೆ ಕಸ್ಟಮರ್ಗಳು ವಿಸಿಟ್ ಮಾಡ್ತಿದ್ದಾರೆ ಅಲ್ವಾ ಸರ್? ಇವತ್ತು ನೀವು ಕೂಡ ವಿಸಿಟ್ ಮಾಡಿದ್ದೀರಾ ಅಲ್ವಾ ಸರ್?
ಹೌದು ಹೌದು ಹೌದು.
ಹೌದು, ನಮಗೆ ತುಂಬಾನೇ ಖುಷಿ ಆಗ್ತದೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಮಂಜುನಾಥ್ ಸರ್ ಅವರು ಸಕಲೇಶ್ಪುರದಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಮಹೇಂದ್ರ ಸೆಂಚುರಿಯೋ ಬರೀ ಹತ್ತು ಬರೀ ಹತ್ತು ಸಾವಿರ ರೂಪಾಯಿಗೆ ಒಂದು ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ಹಾಗೆ ಬೈಕ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ರೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿ ಆಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿರುವ ವಿಡಿಯೋಗಳೆಲ್ಲ ನಿಮಗೆ ನೋಡಬೇಕಂತಿದ್ರೆ ನಮ್ಮ ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದ್ರೆ ಬೇಡ. ಹಾಗಾಗಿ ನೋಡಿ ಫ್ರೆಂಡ್ಸ್, ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.